ಚಾಂಬರ್ ಮಂದಿ ಬೇಕಾಗಿಲ್ಲ ಕ್ಯಾಕ್ ಆಫೀಸ್ಗೆ ಹುಳಿ ಬೇಕು ಆಗಿ ಹುಡುಗಿ ನಿಮ್ಮೆಲ್ಲ ಒಂದ್ ಘಂಟಾ ಕುಂತಿನ ನೀವು ಅರ್ದಕಂದ್ರ ನಿಮ್ಮ ದಮ್ಮಿಯಲ್ಲಿ ಅನ್ಸ್ತೀರಿ ನೀವು ಅವ ಬಾಬಾ ಸಾಹೇಬ್ ಅಂಬೇಡ್ಕರ್ ಚಪ್ಪಲಿ ಹಾಕಿ ಓಡಾಡ್ದ ನೀವು ಅವ್ಮೇಲೆ ಕೇಸ್ ಮಾಡಾಕ್ ಅನಿಸ್ತಾ ದರ್ಪುಕ್ ಇದ್ರಿಕ್ಸರ್ ನಾಯಕ ಇರ್ಲಿ ನಾವು ಹುಲಿದ ಅಂಬೇಡ್ಕರ್ ಹುಲಿದ ಹಾ ನಾಯಕ ನಾಯ್ಕಾರಿ ಇರ್ಲಿ ಆಕೆ ಹೋಗ್ಬೇಕೀನಿ ಹುಲಿ ಹೇಳ ನನ್ನ ಇಲ್ಲಿ ಹೆಂಗ್ ಕುಂಟೇಳ್ಕೊಂಡ ನಾ ಬರಲ್ಲ ಮನಿ ಹೆಂಗ್ ಅಂತಲ್ಲ ಪಾಪ ಕುಂಟೇಳ ಹಾಕಿ

ನಿಜವಾಗ್ತದೆ ಯಾರು ಮಾಡಿದ್ರೆ ಅಪರಾಧಿ ಹೊರಗೆ ಇರ್ತಾನೆ ಬೀಳ್ತು ನಿಮಗೆ ನೀವು ಯಾರ್ದೋ ಒಬ್ಬರಿಗೆ ಹೆಸರು ಬಸ್ಲೇ ತಿರಿ ಅವ್ನು ಮಾಡ್ಯನೋ ಬಿಟ್ಟನೋ ನೋಡಿದವ್ರಿಗೆ ಗೊತ್ತದ ಈಗ ಬಸದವ್ರಿಗೆ ಗೊತ್ತದ ಒಂದು ವೇಳೆ ಆ ಅಪರಾಧಿ ಅಲ್ಲ ಇವಾಗ ಮಾಡಿನೋ ಬೇರೆ ಏನೋ ಹೆಸರು ಒಬ್ಬರು ಹೊಂಟದಂದ್ರೆ ಅವ ಮಾಡಿನವ್ ಮತ್ತೆ ಇನ್ನೂ ಹೊರಗೆ ಇರ್ತಾನ ಅವನ ಕೆಲಸ ಇನ್ನೂ ಹಾಗೆ ಮುಂದಕ್ಕೆ ಮಾಡ್ತಾನೆ ಇರ್ತಲ್ಲ ಅದಕ್ಕೆ ನಿಜವಾಗಿ ನೋಡಿದ್ರ ಯಾರು ಹೇಳ್ತೀರಿ

ನಾವ್ ಯಾರು ನೋಡಿಲ್ಲ ಕುತಂತ್ರಿಗಳು ಯಾರು ಕೈವಾಡದ ಪೊಲೀಸ್ ಇಲಾಖೆ ಜವಾಬ್ದಾರಿ ಅಂತದ ನಮ್ಗೆ ಡೌಟ್ ಇವ್ರ ಮ್ಯಾಗ ಅಂತ ನೀವ್ ಹೇಳಿದ್ರೆ ಅವ್ರಿಗೆ ಇಲ್ಲ ನಾವ್ ನೋಡಿಲ್ಲ ಅಂದ್ರೆ ಅವ್ರು ತನಿಖೆ ಮಾಡೋದು ಅವ್ರಿಗೆ ತನಿಖೆ ಮಾಡ್ತಾರೆ ಮಾತಾಡಿದ್ರೆ ಅವರಲ್ಲಿ ಮಾತಾಡಿದ್ರೆ ಒಂದೇ ಇರಬೇಕು ನೋಡಿಲ್ಲದ್ರು ನೋಡಿಲ್ಲ ಅದು ಹುಡುಗ ನೀವು ಹೊರ ನೋಡಿದ್ರು ನೋಡಿರೇ ಒಂದ್ರೆ ಇವತ್ತು ನೀವು ಅರ್ಜಿ ಕೊಟ್ಟಿರಿ ಇದರಲ್ಲಿ ಏನು ನಾ ಏನು ಓದಕ್ ಹೋಗಲ್ಲ ಸ್ವೇಚ್ಛೆಂದು ಕೊಟ್ಟರೆ ಎಲ್ಲರೂ ಕೂಡ ಕೊಟ್ಟರೆ ಅಂದ್ರೆ ಬಹಳ ಕರೆಕ್ಟ್ ಆಗಿರ್ತದೆ ನಾವು ಅದನ್ನ ಅಷ್ಟೇ ಗಂಭೀರವಾಗಿ ತಗೋತೀವಿ ತಗೊಂಡು ಇನ್ನೊಂದು ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಏನಂದ್ರೆ ಇವತ್ತು ನಮ್ಮ ಎಸ್ ಪಿ ಸಾಹೇಬರು ಈ ಎರಡು ಘಟನೆ ಆಗಿದ್ದನ್ನ ಬಹಳ ಗಂಭೀರವಾಗಿ ಪರಿಗಣಿಸ್ ಸಾಬ್ರು ಗಂಭೀರವಾಗಿ ಪರಿಗಣಿಸಿ ಮತ್ತೆ ಸಾಹೇಬರು ಸ್ವಲ್ಪ ಲಾಸ್ಟ್ ಟೈಮ್ ಬಂದಾಗ ಹೆಣ್ಮಕ್ಳು ಮಕ್ಕಳು ಎಲ್ಲ ಅವರು ಎಸ್ ಪಿ ಸಾಹೇಬ್ರ ಬಂದಾಗ ಸ್ವಲ್ಪ ಒತ್ತನಿಂದ ಅವರಿಗೆ ಸ್ವಲ್ಪ ಇದಾಗಿದೆ ಯಾಕಂದ್ರೆ ಬಹಳ ಒಂದು ಕಳಕಳಿಯಿಂದ ಸಾಹೇಬರು ಬಂದು ಖುದ್ದಾಗಿ ಬಂದು ಅವರು ತಮ್ಮ ಒಂದು ಇದರ ಲೆಕ್ಕ ಮಾಡಿದ್ರು ಮಾಡಿ ಈ ಸಾರಿ ನಮ್ಗೆ ಬಹಳ ಇದನ್ನ ಹೇಳಿದ್ದಾರೆ ಅವರೇ ಖುದ್ದಾಗಿ ಇವತ್ತು ನಿಮ್ಮಲ್ಲಿ ಸಿ ಸಿಟಿವಿ ಕ್ಯಾಮರಾ ಕುಡ್ಸಕತ್ತ ಖುದ್ದಾಗಿ ಪರ್ಸನಲ್ ಆಗಿ ಸಿ ಸಿಟಿವಿ ಕ್ಯಾಮರಾ ಇಲ್ಲೇ ಇವತ್ತೇ ಈಗ ಆಲ್ರೆಡಿ ಕರ್ಶರ್ ಅವರಿಗೆ ಟೆಕ್ನಿಷಿಯನ್ ಬಂದನ ವಯರ್ ಬಂದ ಎಲ್ಲಿ ಮತ್ತು ಯಾವ ಊರಗೂ ಕೂಡ ಲೀಡರ್ ಸಾಕಷ್ಟು ಜನ ಘಟನೆ ಆದಾಗ ಎಲ್ಲಿ ಸಿ ಸಿಟಿವಿ ಕುಡಿಸಿಲ್ಲ ಇಲ್ಲಿ ಎಸ್ ಪಿ ಸಾ ಕೂಡಿಸ್ತಾ ಇದ್ದಾರೆ ಅದು ಅಲ್ಲದೆ ಅಲ್ಲಿನ ಒಂದು ಸಿ ಸಿ ಟಿವಿ ಕ್ಯಾಮ್ರಾ ನಾವು ಪ್ರಯತ್ನ ಮಾಡ್ತಾ ಇದೀವಿ ಬಟ್ ಅಲ್ಲಿ ಎಲ್ಲಿ ಕರೆಂಟ್ ಇದನ್ನ ಸಿಗ್ತಾ ಇಲ್ಲ ಆಮೇಲೆ ಡಿ ವೇರ್ ಅದು ಎಲ್ಲಿ ಒಂದು ವ್ಯವಸ್ಥೆ ಆಗ್ತಾ ಇಲ್ಲ ಅಲ್ಲಿ ಬಸ್ ಸ್ಟ್ಯಾಂಡ್ ಮೇಲೆ ಕೂಡಿಸಬೇಕಂದ್ರೆ ರಾತ್ರಿ ಯಾರ ಮಾಡ್ಕೊಂಡು ಮಾಡ್ಕೊಡ್ತು ಹೋದ್ರ ಬ್ಯಾಟ್ರಿ ಅದು ಕಷ್ಟ ಅಂತ ಹೇಳಿ ವಿಚಾರ ಮಾಡ್ತಾ ಇದೀವಿ ಇಲ್ಲಂತೂ ಫಿಕ್ಸ್ ಆಗಿ ಕೂಡಿಸ್ತಾ ಇದೀವಿ ಇಲ್ಲಿ ಎರಡು ಕ್ಯಾಮ್ರಾ ಕೂಡಿಸ್ತಾ ಇದೀವಿ ಇದನ್ನ ಏನಿದ್ರೆ ನಿಮ್ಮ ಕಾಲನಿಗಳು ರಕ್ಷಣೆ ಮಾಡ್ತಾ ಇದೀವಿ ಒಂದ್ ಪಾಯಿಂಟ್ ಇದು ಇಂಪಾರ್ಟೆಂಟ್ ಪಾಯಿಂಟ್ ನೆಕ್ಸ್ಟ್ ಮುಂದೆ ಇಲ್ಲಿ ಯಾವುದೇ ರೀತಿ ಘಟನೆ ಆಗ್ಲಾರ್ದಂಗೆ ಅದು ಸಿ ಸಿ ಟಿವಿ ಕಣ್ಗಾವಲಿ ಇರ್ತದ ನಾವು ನೋಡ್ತೀವಿ ನಾವು ಮಾಡ್ತೀವಿ ಇನ್ನೊಂದೇನಪ್ಪ ಅಂದ್ರೆ ಈಗ ಹಿಂದಿನ ಘಟನೆಯಲ್ಲಿ ಆಗಿದೆ ಅದನ್ನೇನಪ್ಪ ಅಂದ್ರೆ ಒಂದು ಕೇಸ್ ಆಗಿದೆ ಆಗಿ ಅದನ್ನ ಆರೋಪಿ ಕೂಡ ನಾವು ನಾವು ಇಷ್ಟೊಂದು ಬೆಳಗ್ಗೆಯಿಂದ ಈ ಇನ್ನೊಂದು ಏನಪ್ಪಾ ಅಂದ್ರೆ ಕೆಲವೊಬ್ಬರಿಗೆ ಇದ್ರ ಬಗ್ಗೆ ಬಹಳ ಒಂದು ಕನ್ಸರ್ನ್ ಇದೆ ಐ ಅಪ್ರಿಷಿಯೇಟ್ ಭಾಳ ಒಂದು ಕಳಕಳಿಯಿಂದ ಭಾಳ ಒಂದು ತಮ್ಮ ಸ್ವಂತ ತಮಗೆ ಆಗಿದೆ ಅನ್ನೋ ಒಂದು ಹಂತಕ್ಕೆ ಅಷ್ಟೊಂದು ತಗೊಂಡು ಮಾಡಿ ನಾವು ಒಂದು ಹೋರಾಟ ಮಾಡಿದಿರಿ ಈ ವಿಚಾರವಾಗಿ ನಮ್ಮ ಇಲಾಖೆ ಮೇಲೆ ಭರವಸೆ ಉಟ್ಟು ತಾವು ಮಾಡಿದ್ದೀರಿ ನಾವೇನಪ್ಪ ಅಂದರೆ ಇಮಿಡಿಯೇಟಾಗಿ ಒಂದು ಎಫ್ಐಆರ್ ಮಾಡ್ತೀವಿ ಈಗ ಏನು ಬರೆದು ಕೊಟ್ಟಿರಿ ಇದ್ರ ಪ್ರಕಾರ ಎಫ್ ಐ ಆರ್ ಮಾಡ್ತೇವೆ ಎಫ್ ಐ ಆರ್ ಮಾಡಿ ಗಂಭೀರವಾಗಿ ನಾವು ಇದನ್ನು ತನಿಖೆ ಮಾಡಿ ಏನಪ್ಪ ಅಂದ್ರೆ ಆರೋಪಿಗಳನ್ನು ಅತಿ ಶೀಘ್ರವಾಗಿ ನಾವು ಬಂಧಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅದರಲ್ಲಿ ಇಂಪಾರ್ಟೆಂಟ್ ಏನಂದರೆ ಈ ಆರೋಪಿ ನಿಮ್ಮ ಕಾಲನಿಯಲ್ಲಿ ಇಲ್ಲಿ ಬಂದು ಇಲ್ಲಿ ಸಗಣಿಯ ನಿಮ್ಮೆಲ್ಲರ ಸಹಕಾರ ನಮಗೆ ಬಹಳ ಅವಶ್ಯಕತೆ ದಯಮಾಡಿ ನಾವು ಸಹಕಾರ ಕೊಟ್ರೆ ಆರೋಪಿ ನಮ್ಗೆ ಸಿಗೋದೇನ ಇವತ್ತೇ ಸಂಜೆಗೆ ಸಿಗಬಹುದು ಇವತ್ತು ಆದ್ರೆ ಯಾಕಂದ್ರೆ ಗ್ರಾಮಗಳಲ್ಲಿ ಏನಾಗಿದೆ ಅಂದ್ರೆ ಈಗ ಒಬ್ಬರಿಕೆಂದ್ರೆ ಒಬ್ಬ ದೋಷದ ವಾತಾವರಣ ಆಗ್ತಾ ಇದೆ ನಮ್ಗೆ ಪೊಲೀಸರಿಗೆ ನಮ್ಗೆ ಏನು ಇದ್ರ ಬಗ್ಗೆ ಮಾಹಿತಿ ಕೊಡಬೇಕಂದ್ರೆ ಬಹಳ ಮಂದಿ ಬಹಳ ಜನ ಯೋಚನೆ ಮಾಡ್ತಾರೆ ನಾವು ಕೊಟ್ಟರೆ ದಯಮಾಡಿ ಮುಕ್ತವಾಗಿ ಈ ಬಗ್ಗೆ ಏನಾದ್ರೂ ಮಾಹಿತಿ ಇದ್ದಲ್ಲಿ ಯಾಕಂದ್ರೆ ನೀವು ಮಾಹಿತಿ ಕೊಟ್ರ ಸತ್ಯ ಸುಳ್ಳ ಕೂಲಂಕಶ ವಿಚಾರಣೆ ಮಾಡಿ ಮಾಡ್ತೀವಿ ನಾವು ನಮಗೆ ಇದೊಂದು ಚಾಲೆಂಜ್ ಆಗಿದೆ ಈ ಪ್ರಕರಣದ ಆರೋಪಿಯನ್ನ ಪತ್ತೆ ಮಾಡೆ ಮಾಡ್ತೀವಿ ಚಾಲೆಂಜ್ ಅದಕ್ಕೆ ತಮ್ದೊಂದು ಸಹಕಾರ ಇರ್ಬೇಕು ದಯಮಾಡಿ ತಾವು ಸಹಕಾರ ಕೊಟ್ಟಿಲ್ಲ ನಾವು ನಾವು ಮನುಷ್ಯರಿದ್ದೀವಿ ಪೊಲೀಸರು ಕೂಡ ಮನುಷ್ಯರಿದ್ದೀವಿ ನಮ್ಮ ಹತ್ರ ಟೆಕ್ನಾಲಜಿ ಇದೆ ಕಾನೂನು ಇದೆ ಬಟ್ ನಾವು ಮನುಷ್ಯರಿದ್ದೀವಿ ನಮಗೇನು ಕಣ್ಣು ನಮಗೇನು ಅಲ್ಲಿ ಜ್ಞಾನೋದಯ ಆಗಿ ನಮ್ಗೆ ಆರ್ಷ ಕಂಡು ಬರಲ್ಲ ನಾವು ಪ್ರಯತ್ನ ಮಾಡಬೇಕಾಗ್ತದೆ ನಾವು ಕೂಡ ನೀವು ನಿಮ್ಗೆ ಸಹಕಾರ ಬೇಕಾಗ್ತದೆ ಈಗ ಅದಕ್ಕೆ ನಾವು ಇದನ್ನ ತನಿಖೆ ಎಷ್ಟೊಂದು ಪ್ರಾಪರ್ ಆಗಿ ಮಾಡ್ತೀವಲ್ಲ ಅವ್ರಿಗೆ ಗ್ಯಾರಂಟಿ ಸಜಾಂಗ ತನಿಖೆ ಮಾಡ್ತೀವಿ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಅದ್ರ ಬಗ್ಗೆ ನೋಡಿರಿ ನೀವು ಸೈಂಟಿಫಿಕೈ ತನಿಖೆ ಮಾಡ್ತೀವಿ ಈಗ ಯಾವ ಸುಳ್ಳು ಕೇಸು ಸುಳ್ಳು ಆರೋಪಿ ಅದು ಇದ್ದಾಗ ಅವಲ್ಲ ಮಕ್ಕಳಿಗೆ ಆತವ ಇದು ರಿಯಲ್ ಇದೆ ರಿಯಲ್ ರಿಯಲಲ್ಲಿ ಒಬ್ಬ ರಿಯಲ್ ಆರೋಪಿ ನಾವು ಪದ ಮಾಡ್ತೀವಿ ಅದು ಅವ್ರಿಗೆ ಬೇಲ್ ಆಗ್ಬೋದು ಈಗ ಈಗಿನ ಬೇಲ್ ಆಗ್ಬೋದು ಅದನ್ನ ಸಾರ್ವಜನಿಕರು ಇದನೆ ಮಾಡ್ಕೊಳ್ಕ್ ಹೋಗಬಾರ್ದು ಯಾಕ ಈಗಿನ ಕಾಲದಲ್ಲಿ ಬೇಲು ಆಗಬಹುದು ಬೇಲ್ ಆಗ್ತದೆ ಯಾಕಂದ್ರೆ ಈಗ ಮಾನವ ಹಕ್ಕುಗಳ ಬಗ್ಗೆ ಒಂದು ಸಾಕಷ್ಟು ಆಗಿ ಇನ್ನೊಪ್ಪ ಆರೋಪಿತರಿಗೆ ಅನಾವಶ್ಯಕವಾಗಿ ಜೈಲಿನಲ್ಲಿ ಇಡಬಾರ್ದು ಅನವಶ್ಯಕವಾಗಿ ಅವರಿಗೆ ಏನಪ್ಪ ಅಂದ್ರೆ ಅವರ ಹಕ್ಕುಗಳನ್ನು ಉಲ್ಲಂಘನೆ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಬೇಲಾಗ್ತವೆ ಈಗ ನಾವು ಬೇಲಾಗಿದ ಕಾರಣಕ್ಕೆ ಆರೋಪಿ ಬಿಟ್ಟು ಅನ್ನೋ ಕಾಣಕಲ್ಲ ಇವತ್ತು ಅಟ್ರಾಸಿಟಿ ಕೇಸಲ್ಲಿ ಬೇಲ್ ಆಗ್ತದೆ ಇವತ್ತು ಇವತ್ತು ಮರ್ಡರ್ ಕೇಸಲ್ಲಿ ಬೇಲ್ ಆಗ್ತದೆ ಇವತ್ತು ಕೆಲವೊಂದು ರೇಪ್ ಕೇಸಲ್ಲಿ ಬೇಲ್ ಆಗ್ತದೆ ಯಾವಾಗ ಬೇಲ್ ಬೇಲಾಗ್ತದೆ ಅಂತಂದರೆ ಅದು ಕೋರ್ಟ್ಗೆ ಕನ್ವಿನ್ಸ್ ಆಗೋವರಿಗೆ ಅದು ಆಗ್ತದೆ ನಿಮ್ಮೆಲ್ಲ ಸಹಕಾರ ಇದ್ರೆ ನಾವು ನಮಗೆ ಫ್ರೀ ಹ್ಯಾಂಡ್ ಬಿಟ್ಟರೆ ನಾವು ಹಂಡ್ರೆಡ್ ಪರ್ಸೆಂಟ್ ತನಿಖೆ ಮಾಡ್ತೀವಿ ಅವ್ರನ್ನ ಹಂಡ್ರೆಡ್ ಪರ್ಸೆಂಟ್ ಸಹ ಮಾಡ್ತೀವಿ ಈ ವಿಚಾರವಾಗಿ ಇವತ್ತು ನಮಗೆ ವಿಶೇಷವಾಗಿ ನಮ್ಮ ನಮ್ಮ ಎಲ್ಲರನ್ನಪ್ಪಂದ್ರೆ ನಾವು ನಾಯಕರಾಗ್ಬೋದು ಇವತ್ತು ವಿಷ್ಣು ಆಗ್ಬೋದು ಇವತ್ತು ಸರಳಿಕರ ಆಗ್ಬೋದು ಇವತ್ತಿನ ಫ್ರೆಂಡ್ಸ್ ಎಲ್ಲ ಆಗ್ಬೋದು ನನ್ನ ಭಾಳ ಮಂದಿ ಹೆಸರು ಗೊತ್ತಿಲ್ಲ ಮತ್ತು ಇವರು ಆಗ್ಬೋದು ನಮ್ಮ ಚಂದ್ರಕಾಂತ್ ಆಗ್ಬೋದು ಎಲ್ಲರೂ ಚಂದ್ರಕಾಂತ್ ಎಲ್ಲ ಚಂದ್ರು ಆಗ್ಬೋದು ಎಲ್ಲರೂ ನಮ್ಮ ರಾಹುಲ್ ಆಗ್ಬೋದು ಎಲ್ಲರೂ ಸಾಕಷ್ಟು ಪ್ರಯತ್ನ ಮಾಡಿ ಏನಾಗ್ತದೆ ಇದರಿಂದ ಸಮಸ್ಯೆ ನಾವು ಬಹಳ ನೋಡಿದ್ವಿ ನಾವು ಯಾಕಂದ್ರೆ ನಮ್ಮ ಸರ್ವಿಸ್ ಇಪ್ಪತ್ತೈದರ ಸರ್ವಿಸ್ ಆಗಿದೆ ನಾವು ಬಹಳ ನೋಡಿದಿವಿ ಸಣ್ಣ ಪುಟ್ಟ ವಿಷಯದಲ್ಲಿ ಯಾರೋ ಯಾವುದೋ ಒಂದು ಉದ್ದೇಶಕ್ಕಾಗಿ ತಾತ್ಕೂತಿಕವಾಗಿ ಇಲ್ಲೊಂದು ಕಿಡಿ ಇಟ್ಟರೆ ಅಂದ್ರೆ ಜಾತಿ ಜಾತಿಗಳ ಮಧ್ಯೆ ಜಗಳ ಆಗ್ತವೆ ಆಮೇಲೆ ಕೇಸ್ ಹಣ ಕೋರ್ಟ್ರ ಕೇಸ್ ಆಗ್ತವೆ ಅಟ್ರಾಸಿಟಿ ಕೇಸ್ಗಳಾಗ್ತವೆ ಗಳಾಗ್ತವೆ ತಿರುನಾಡು ಸೇವನ್ ಊರೆಲ್ಲ ಖಾಲಿ ಮಾಡಬೇಕಾಗ್ತದೆ ಅಂತ ಸಂದರ್ಭದಲ್ಲಿ ಯಾರೂ ಕೂಡ ರಕ್ಷಣೆಗೆ ಬರಲ್ಲ ಅದಕ್ಕೆ ದಯಮಾಡಿ ಗ್ರಾಮಸ್ಥರು ಅರ್ಥ ಮಾಡ್ಕೋಬೇಕು ಗ್ರಾಮದಲ್ಲಿ ಸಣ್ಣ ಪುಟ್ಟ ವಿಚಾರದಲ್ಲಿ ತೆರಿಗೆ ಕಟ್ಕೊಳ್ಳಲ್ಲೇ ಶಾಂತ ರೀತಿಯಿಂದ ಇರಬೇಕು ಸುಮ್ಮನೆ ಅದನ್ನ ಹಂಗಂದ ಹಿಂಗಂದ ಮಾಡಿದ್ರೆ ಎಲ್ಲ ಕಾರಣಕ್ಕೂ ಎಲ್ಲರಿಗೂ ಎಲ್ಲ ಸಂದರ್ಭದಲ್ಲಿ ರಕ್ಷಣೆ ಕೊಡಕ್ಕೆ ಸಾಧ್ಯ ಆಗುದಿಲ್ಲ ನಾವು ಒಂದೊಂದು ಊರಾಗ ಒಂದೊಂದು ಪೊಲೀಸರು ಇಲ್ಲಿ ಬರ್ನಾಟ್ ಬಿಡ್ಬೇಕಂದ್ರ ಸಾಧ್ಯ ಆಗುದಿಲ್ಲ ಯಾಕಂದ್ರೆ ಅಷ್ಟು ಜನ ಪೊಲೀಸರು ಈ ನಮ್ಮ ರಾಜ್ಯದಲ್ಲಿ ಇಲ್ಲ ತಿಳಿತಲ್ಲ ನಾವು ನೂರ ಮೂವತ್ತು ಕೋಟಿ ಜನ ಇದ್ರೆ ಅದರಲ್ಲಿ ನಾವು ಪೊಲೀಸರು ಬಹಳ ಕಡಿಮೆ ಹೀಗಾಗಿ ನಾವು ನಾವು ಯಾವಾಗ ಬರೋದಾಗ್ತದ ಇನ್ಸಿಡೆಂಟ್ ಆದ್ಮೇಲೆ ಬರೋದಾಗ್ತದೆ ಕೆಲವೊಂದು ಸಂದರ್ಭದಲ್ಲಿ ಇನ್ಸಿಡೆಂಟ್ ಮುಂಚಿತವಾಗಿ ತಿಳ್ಕೊಂಡು ಬರ್ತೀವಿ ಅಂತ ಮುಂಚಿತವಾಗಿ ತಿಳ್ಕೊಂಡು ಬಂದ್ರು ಇದನ್ನ ತಡಿಬಹುದು ಬಟ್ ಏನಾದ್ರು ಪರಿಸ್ಥಿತಿ ಉಪಯೋಗಕ್ಕೆ ಹೋಗ್ತದೆ ಇನ್ಸಿಡೆಂಟ್ ಆದ್ಮೇಲೆ ಬರೋದಾಗ್ತದ ಅದಕ್ಕೆ ದಯಮಾಡಿ ಸಾರ್ವಜನಿಕರಿಗೆಬೇಕು ಏನೇ ಇದ್ದಲ್ಲಿ ಕೂಡ ತಾವು ದಯಮಾಡಿ ಪೊಲೀಸರು ನಂಬಿಕೆ ಇಡ್ರಿ ಯಾಕಂದ್ರೆ ನಾವು ತಿಳ್ತೀವಿ ನಾವೇ ಟ್ರಾನ್ಸ್ಫರ್ಗೆ ಹೋಗ್ತೀವಿ ನಮ್ಗೆ ಯಾವುದೇ ಪರ್ಸನಲ್ ಹಿಂದೆ ಇರಲ್ಲ ಚೆನ್ನಾಗಿ ಕೆಲಸ ಮಾಡಬೇಕು ಸಾರ್ವಜನಿಕ ಒಳ್ಳೇದಾಗಬೇಕು ಆಮೇಲೆ ಏನಪ್ಪ ಅಂದ್ರೆ ನ್ಯಾಯ ಏನಪ್ಪ ಅಂದ್ರೆ ಲೀಗಲಿ ಏನಪ್ಪ ಅಂದ್ರೆ ನ್ಯಾಯ ಸಿಗಿರಬೇಕನ್ನೋದು ವಿಚಾರ ಇರ್ತದೆ ಎಸ್ಪೆಷಲಿ ನಮ್ಮ ಎಸ್ ಪಿ ಸಾಂತೂ ಈ ಮ್ಯಾಟ್ರಲ್ಲಿ ಬಹಳ ಗಂಭೀರವಾಗಿ ಪರಿಗಣಿಸಿ ನನಗೊಂದು ನೂರು ಸಾರಿ ಫೋನ್ ಮಾಡಿದರೆ ಮೂಮೆಂಟ್ ಅಲ್ಲಿ ಏನು ಮಾಡಿದರೆ ನಾವು ಸಿ ಸಿ ಟಿವಿ ತಂದು ಹಾಕಿಸ್ತೀವಿ ಸರ್